ಪದನಿ ಕೇವಲ ಪದಗಳಲ್ಲ ಸ್ವರಗಳಲ್ಲ ಅವು ನಮ್ಮ ಮಾತುಗಳು ಸಂಗೀತ ಕಲಾವಿದನಿಗೆ ಈ ಮಾತುಗಳೇ ಬದುಕು ಭವಿಷ್ಯ ಸರ್ವಸ್ವ ಸಂವೇದನೆಯೊಂದಿಗಿನ ಅದ್ಭುತ ಕಲಿಯನ್ನ ಗೀರ್ವಾಣಿಯ ಕೃಪಾ ಕಟಾಕ್ಷದೊಂದಿಗೆ ತನ್ಮಯತೆಯ ಅನಾವರಣಗೊಳಿಸುವ ಸಂಗೀತ ಕಲೆಯನ್ನು ಅದ್ಭುತ ರೀತಿಯಲ್ಲಿ ಆಸ್ವಾದಿಸುವ ಅವಕಾಶ ಸಂಗೀತ ಪ್ರೇಮಿಗಳಿಗೆ ಒದಗಿ ಬಂದಿತ್ತು ಈ ಕುರಿತ ವರದಿ ಇಲ್ಲಿದೆ ನೋಡಿ ಕಾನನದೊಳಗೊಂದು ಸಂಗೀತದೂಟ ಹೌದು ಸುಂದರವಾದ ಕಾನನದೊಳಗೆ ಕೃಷಿ ಚಟುವಟಿಕೆ ಪಕ್ಕದಲ್ಲಿ ಸಾಂಪ್ರದಾಯಿಕ ಮನೆ ವಿಶಾಲವಾದ ಅಂಗಳ ಅಂಗಳದಲ್ಲಿ ಸಂಗೀತ ದೂಟ ಇದೊಂದು ಅಪೂರ್ವ ಸಂದರ್ಭ ತನ್ನ ಶಿಷ್ಯಂದಿರೆಲ್ಲ ಒಟ್ಟು ಸೇರಿ ಗುರು ಕಾಣಿಕೆ ನೀಡಿದ ಅಂತರಂಗ ಭಾವಯಾನ ಸಂಗೀತ ಕಲಾವಿದರನ್ನ ಬೆಳೆಸಿ ತಿದ್ದಿ ತೀಡಿದ ಭಟ್ಕಳದ ತೆರೆ ಮರೆಯ ವಿದ್ವಾನ್ ಗಜಾನನ ಹೆಬ್ಬಾರ ಅವರ ಸುಂದರ ಕಲ್ಪನೆಗೆ ಶಿಷ್ಯಂದಿರು ಮತ್ತು ಸಂಬಂಧಿಕರು ನೀಡಿದ ಸಂಗೀತ ದೂಟವಿದು ಅಂದರೆ ಮಾಡಬೇಕನ್ನೋದು ನಮ್ಮ ಬಹುದಿನದ ಸಂಕಲ್ಪ ಇದು ಮತ್ತು ನಾನು ಈ ಒಂದು ಕಲಿಸುವಿಕೆಯನ್ನು ಕಳೆದ ಒಂದು ಇಪ್ಪತ್ತು ಇಪ್ಪತ್ತೆರಡು ವರ್ಷದಿಂದ ಮಾಡ್ತಾ ಇದ್ದೀನಿ ಬರೋ ಈ ವರ್ಷಕ್ಕೆ ನನ್ನ ಸಂಗೀತದ ಕಲಿಕೆ ಮೂವತ್ತನೇ ವರ್ಷವನ್ನು ಪಾದಾರ್ಪಣೆ ಮಾಡ್ತದೆ ಈ ಸಂದರ್ಭದಲ್ಲಿ ನಾವಿಲ್ಲಿ ಅನೇಕ ಕಾರ್ಯಕ್ರಮಗಳು ತಿಂಗಳ ಪ್ರತಿ ತಿಂಗಳ ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ ನಂತರ ಕೊರೋನಾ ಟೈಮ್ ನಲ್ಲಿ ನಾವು ಪ್ರತಿ ವಾರ ಮನೆ ಮನೆಗೆ ಹೋಗಿ ಸಂಗೀತ ಕಾರ್ಯಕ್ರಮವನ್ನು ಮಾಡಿದ್ವಿ ಅದರಿಂದ ತುಂಬಾ ಜನರಿಗೆ ಹೆಲ್ಪ್ ಆಯ್ತು ಅಂದ್ರೆ ಕೊರೋನಾದಿಂದ ಜನ ಹೇಗೆ ಹೊರಗೆ ಬಂದ್ರೆ ನಮ್ಮ ಈ ಒಂದು ವ್ಯವಸ್ಥೆಗೂ ಸಂಗೀತಕ್ಕೂ ಕೂಡ ಅದೇ ರೀತಿಯಲ್ಲಿ ಜನ ಸಪೋರ್ಟ್ ಮಾಡಿದ್ರು ಈಗ ಇದು ಅಂದ್ರೆ ಈಗ ಉದಯೋನ್ಮುಖ ಕಲಾವಿದರಿಗೆ ನಾವು ಈಗ ದೊಡ್ಡ ದೊಡ್ಡ ಕಲಾವಿದರನ್ನ ಕರೆಸಿ ನಾವು ಅವರಿಗೆ ಹಣ ಕೊಟ್ಟು ನಮ್ಮ ಹಣವನ್ನು ಕೊಟ್ಟು ಕಾರ್ಯಕ್ರಮ ಮಾಡೋದು ನಾವು ಮಾಡ್ತೇವೆ ಆದರೆ ಇದು ನಮ್ಮ ಫ್ಯೂಚರ್ ಜನ್ರೇಷನನ್ನು ನಾವು ಸೃಷ್ಟಿ ಮಾಡುವಂಥ ಒಂದು ಕೆಲಸ ಇದು ಇವರಿಗೆ ನಾವು ವೇದಿಕೆಯನ್ನು ಮಾಡಿಕೊಡೋದ್ರಿಂದ ನಮ್ಮ ಹಣ ನಾವು ನಮ್ಮ ಮಕ್ಕಳ ಮೇಲೆ ವಿನಿಯೋಗಿಸಿದರೆ ಅದರಿಂದ ಹತ್ತಾರು ಪ್ರತಿಭೆಗಳು ಹೊರಗೆ ಬಂದರೆ ಸಮಾಜಕ್ಕೂ ಕೂಡ ಒಂದು ಅದರಿಂದ ಉತ್ತಮ ಸಮಾಜದ ಒಂದು ಪರಿಕಲ್ಪನೆಯಲ್ಲಿ ನಾವು ಈ ಕೆಲಸವನ್ನು ಮಾಡ್ತಾ ಇರುವಂಥದ್ದು ನಾನು ಯಾವುದೇ ಸಂಘ ಸಂಸ್ಥೆಗಳ ಅಥವಾ ಸರ್ಕಾರದ ಯಾವುದೇ ಧನ ಸಹಾಯವನ್ನು ಇವತ್ತಿನ ಪಡ್ಕೊಂಡೇ ಇಲ್ಲ ನಾನು ಅದ್ರಲ್ಲಿ ಅಲ್ಲಿ ಮನವಿ ಕೂಡ ಕೊಡಲಿಲ್ಲ ಕೊಟ್ಟಿದ್ರೆ ಏನು ಅಥವಾ ಯಾವುದೇ ಬ್ಯಾಂಕ್ಗಳಲ್ಲಿ ಯಾವುದು ಎಲ್ಲೂ ಕೇಳಿ ಯಾರ ಜನರ ಹತ್ರ ಒಂದು ರೂಪಾಯಿಯನ್ನು ನಾವು ರಿಸೀಟ್ ಬುಕ್ ಮಾಡಿಕೊಂಡು ಕೂಡ ಹೋಗಿ ಕೇಳಲಿಲ್ಲ ಅವರಾಗೆ ಯಾರ್ಯಾರು ಕೊಡ್ತಾರೆ ತಗೊಂಡು ಮತ್ತು ವಿದ್ಯಾರ್ಥಿಗಳಲ್ಲಿ ನಾವು ಇದು ಮಾಡಿಕೊಂಡು ಇದನ್ನು ಮಾಡ್ತಾ ಇದ್ದೇವೆ ಎಷ್ಟು ದಿವಸ ನಡೀತದೆ ಗೊತ್ತಿಲ್ಲ ಈ ವರ್ಷ ಅಂತೂ ಮಾಡಿದ್ದೇವೆ ಹತ್ತು ವರ್ಷ ಮಾಡಬೇಕು ಪ್ರತಿ ವರ್ಷ ಇಪ್ಪತ್ತೈದು ಜನರಿಗೆ ವೇದಿಕೆ ಅಂದ್ರೆ ಶಾಸ್ತ್ರೀಯ ಸಂಗೀತದಲ್ಲಿ ವಿಳಂಬಿತ ಕಲಿಯುವಂಥ ಮಕ್ಕಳನ್ನ ನಾವು ವೇದಿಕೆ ಹತ್ತಿಸಬೇಕು ಅನ್ನೋದು ನನ್ನ ಆಸೆ ಅದು ಹತ್ತು ವರ್ಷ ಮಾಡಬೇಕು ಪ್ರತಿ ವಿದ್ಯಾರ್ಥಿಗೆ ಎರಡನೇ ವರ್ಷಕ್ಕೆ ಒಂದೊಂದು ಸ್ಟೇಜ್ ಅಂದ್ರೆ ಪ್ರತಿ ವಿದ್ಯಾರ್ಥಿಗೆ ಐದು ಸ್ಟೇಜು ಹತ್ತು ವರ್ಷದಲ್ಲಿ ಕೊಡಬೇಕು ಅನ್ನೋದು ನನ್ನ ಉದ್ದೇಶ ಅದಕ್ಕೆ ಇವತ್ತಿನ ಕಾರ್ಯಕ್ರಮ ಏನಿದೆ ಇದು ನನಗೆ ಅತ್ಯಂತ ಸಂತೋಷ ಕೊಟ್ಟಿದೆ ಎಲ್ಲ ವಿದ್ಯಾರ್ಥಿಗಳು ಉತ್ತಮವಾದ ಪ್ರದರ್ಶನವನ್ನು ಕೊಟ್ಟು ಮತ್ತೆ ಜನ ಕೂಡ ಉತ್ತಮವಾದ ಸಹಕಾರವನ್ನು ಕೊಟ್ಟು ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನ ಮಾರುಕೇರಿಯ ಕಿತ್ರೆ ಸಣ್ಣ ಊರು ಭಟ್ಕಳದ ಹತ್ತು ಕಿಲೋಮೀಟರ್ ದೂರದಲ್ಲಿರುವ ಈ ಹಳ್ಳಿ ಸಣ್ಣದಾದರೂ ಇಲ್ಲಿರುವ ಕಲಾ ಪ್ರತಿಭೆಗಳು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಮಿಂಚುತ್ತಿರುವವರು ಒಂಟಿ ರಸ್ತೆಯಲ್ಲಿ ಸಾಗುತ್ತಾ ಬಳಿಕ ಸುಮಾರು ಮುನ್ನೂರು ಮೀಟರ್ ಎಡಕ್ಕೆ ಕಾನನದೊಳಗೆ ಮಣ್ಣು ರಸ್ತೆಯಲ್ಲಿ ಸಾಗಬೇಕು ಹೀಗೆ ಸಾಗುತ್ತಾ ಹೋದಾಗ ಇಳಿಜಾರಿನ ಪ್ರದೇಶದಲ್ಲಿ ಸಿಗುವ ಮಠದ ಕೇರಿ ರವಿ ಹೆಬ್ಬಾರ್ ಅವರ ಮನೆಯ ಪರಿಸರ ಸಂಪೂರ್ಣ ಸಂಗೀತದಿಂದ ತುಂಬಿ ಹೋಗಿತ್ತು ಇಲ್ಲಿನ ಸಮ್ಯಕ್ ಸಂಗೀತ ಗುರುಕುಲ ವತಿಯಿಂದ ನಡೆದ ಈ ಅಂತರಂಗ ಗಾನಯಾನ ಇನ್ನೂರ ಐವತ್ತು ಕಲಾ ವೀಕ್ಷಕರ ಮಿತಿಯೊಳಗೆ ಬೆಳಿಗ್ಗೆಯಿಂದ ಸಂಜೆಯ ತನಕವು ಸಂಗೀತಾಭಿಮಾನಿಗಳನ್ನು ಹಿಡಿದಿಟ್ಟುಕೊಂಡಿತು ಇದು ಅಂದ್ರೆ ನಮಗೆ ಕಲ್ಪನೆ ಇಲ್ಲ ಇದು ಅವ ಗಜಾನ್ ಅವ್ರದ ವಿದ್ಯೆಯಿಂದ ಅವ್ರದ್ದು ಸಂಗೀತ ಕಲ ಕಲಿಸುವಿಕೆ ಕಲಿಯುವಿಕೆಯಿಂದ ಇದು ನಮಗೂ ಅಚಾನಕ್ ಆದ ಅನುಭವ ಯಾಕೆ ಅಂದ್ರೆ ನಮ್ಗೆ ಕಲ್ಪನೆ ಇಲ್ಲ ಇದು ಅವನ ಸಾಧನೆಗೆ ನಮ್ಮ ನಮ್ದೇ ಕುಟುಂಬದವನ ಆಗಿತ್ತು ನಮ್ದು ಅವ್ರದ್ದು ಯಾವುದೋ ಒಂದು ಪ್ರೀತಿ ಬಾಂಧವ್ಯದಿಂದ ಇದು ಅದ್ಭುತವಾಗಿ ನಡೀತು ಇದೆಲ್ಲ ತೇರಿ ಅವ್ ಹೇಳಿದ್ದ ಇದು ಬಟ್ಗಾಳದಿಂದ ಹತ್ತು ಕಿಲೋಮೀಟರ್ ಮಾರುಕೇರಿ ತಾಲೂಕು ಅಲ್ಲ ಮಾರುಕೇರಿ ಪೋಸ್ಟ್ ಭಟ್ಕಳ ತಾಲೂಕಿದೆ ಇದರ ನಿರೀಕ್ಷೆ ತುಂಬಾ ತಿಂಗಳಗಟ್ಟಲೆ ಶ್ರಮ ಪಟ್ಟು ನಮ್ದು ಅಂತ ಅಂದ್ರೆ ಈ ಜಾಗದಲ್ಲಿ ನಮ್ ಶ್ರಮ ಅಷ್ಟೇ ಬಿಟ್ರೆ ಅದ್ಧೂರಿ ಪೂರ್ಣ ಒಂದೇ ತಯಾರಿಯಿಂದ ಈ ಕಾರ್ಯಕ್ರಮವನ್ನ ಒಳ್ಳೆ ರೀತಿಯಿಂದ ಸುಂದರವಾಗಿ ನಮ್ಮ ಎಲ್ಲ ಕುಟುಂಬದವರ ವತಿಯಿಂದ ಎಲ್ಲರೂ ಸೇರಿ ಚಂದ ರೀತಿ ಮಾಡಿದ್ರು ಅಂತ ನಾ ಹೇಳ್ತೇನೆ ಒಟ್ಟಾರಿಯಾಗಿ ಕುಂದಾಪುರದ ಸಾಧನಾ ಕಲಾ ಸಂಗಮ ಗುಣವಂತಿಯ ಸ್ವರ ಸಂಸ್ಕಾರ ಹಾಗೂ ಮಠದ ಕೇರಿ ಮಂಜುನಾಥ ಹೆಬ್ಬಾರ ಕುಟುಂಬದ ಸಹಕಾರದೊಂದಿಗೆ ನಡೆದ ಅಂತರಂಗ ಭಾವಯಾನ ಒಂದು ಅದ್ಭುತ ಪ್ರಯತ್ನವಾಗಿ ಮೂಡಿಬಂತು